ನಾವು ಪುಸ್ತಕದ ಮುಖಪುಟ ನೋಡ್ತಿದ್ದೆ ನಾನು, ಪೇಜಸ್ ತಿರುವಾಕಿರಲಿಲ್ಲ.
ಹೌದು.
ಮೊದಲನೇ ಪೇಜ್, ಎರಡನೇ ಪೇಜ್ ಬರ್ತಿರ್ಬೇಕಾದ್ರೆ ಮಜ್ ಮಜ್ವಾಗಿ ಅನ್ನಿಸ್ತಾ ಇತ್ತು. ಪೇಜ್ಗಳು ಮುಂದಕ್ಕೆ ಹೋದಾಗೆಲ್ಲ ನಿಮ್ಮ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ನಾನು. ಪಿಕ್ಚರೈಸ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದೆ. Very hard yeah.
And this ನಾನು ಶೇರ್ ಮಾಡಕ್ಕೆ ನಂಗೆ I don't want to blame anyone ಅಥವಾ ಇನ್ಯಾರ ಮೇಲೂ ಇದೇನೋ ಹೇಳೋಕು ಅಂತಾನೂ ಅಲ್ಲ. There are many girls who lis has to listen this story. Life ಇದಲ್ಲ, ಸತ್ತೋದ್ರೆ ಹೇಳದ್ನಲ್ಲ, ಇಲ್ಲೇ ಅನುಭವಿಸಿ ಸಾಯಬೇಕು. ನಮ್ಮ ನಮ್ಮ ಆತ್ಮಕ್ಕೆ ಶಾಂತಿ ಸಿಗಲ್ಲ.
ಸೊ ಬದುಕಲ್ಲಿ ಏನೇ ವರ್ಸ್ಟ್ ಸಿಚುವೇಶನ್ ಆದರೂ ಸಾಯೋದು ಡಿಸಿಷನ್ ಅಲ್ಲ, ಸಾಯಬಾರ್ದು.
ಅಲ್ಲ ಅಲ್ಲ, ವಿತ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ.
Very true.
ಯಾರನ್ನ ಬಂದು ನಿಂಗೇನು ಅನುಭವ ಇದೆ ಹೇಳು ಅಂತ ಹೇಳಿದ್ರೆ ನನಗೆ ಅನುಭವ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಎಕ್ಸ್ಪೀರಿಯನ್ಸಲ್ಲೇ ಹೇಳ್ತಾ ಇದ್ದೀನಿ. ನೋ, ತುಂಬ ಚೆನ್ನಾಗಿದೆ ಸರ್ ಲೈಫು. ಅದು ಹೇಳಿದ್ನಲ್ಲ, ಇದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಸ್ಪಿರಿಚುವಲು ಪ್ಲಸ್ ಬುಕ್ಸ್ ಎಲ್ಲ ಮಾಡಿದಾಗ ನಾನು ಮೊದಲೇ ನನ್ನ ಮ್ಯಾನಿಫೆಸ್ಟೇಷನ್ ಬಿಲೀವ್ ಮಾಡ್ತಾ ಇದ್ದೆ. ಇದೆಲ್ಲ ಆದ್ಮೇಲೆ ಇನ್ನೂ ಜಾಸ್ತಿ ಬಿಲೀವ್ ಮಾಡೋಕೆ ಶುರು ಮಾಡಿಬಿಟ್ಟೆ. Yes, you can achieve whatever you want, you can lead the life, you are the director of your life. ನಾನೇ ಹೀರೋ, ನಾನೇ ಹೀರೋಯಿನ್ನು, ನಾನೇ ವಿಲನ್ನು, ನಾನೇ ಎಲ್ಲಾನು, ನಾನೇ ಕಾಮಿಡಿಯನ್ನು. ನಂಗೆ ಹೆಂಗೆ ಬೇಕೋ ಹಂಗೆ ಕತೆ ಬರ್ಕೋಬಹುದು. ನಾನು ನನ್ನ ಮನೆಯಲ್ಲಿ ಇವತ್ತು ವಿಷನ್ ಬೋರ್ಡ್ ಹಾಕಿಟ್ಟಿದ್ದೀನಿ, ಹಿಂಗೆ ಬೇಕಂದ್ರೆ ನಂಗೆ ಹಿಂಗೆ ಬೇಕು. ಒಂದು ಬರ್ದಿಟ್ಟಿದ್ದೀನಿ. ರೀ ರೀಸೆಂಟ್ಲಿ I mean ಇವಾಗಿನ ಸದ್ಯದ ಪರಿಸ್ಥಿತಿನಲ್ಲಿ I will ಒಂದನ್ನು ಅಚೀವ್ ಮಾಡಿದ್ದೀನಿ, ಒಂದು the done. So I have written, ಇದಿಷ್ಟು ನಂಗೆ ಬೇಕು, ಒನ್ ಡನ್.
ಈ ಸ್ಟ್ರಗಲ್ ಇತ್ತಲ್ಲ, ಹಾಸ್ಪಿಟಲ್ಲು ಮಲಗಿದ್ದು, ಎದ್ದು ಬಂದಿದ್ದು, ಮತ್ತೆ ಉತ್ತರ ಕರ್ನಾಟಕದ ಆ ಎಲ್ಲ ಫ್ಯಾಮಿಲಿ ನಿಮ್ಮನ್ನು ನೋಡೋಕೆ ಬರಲಿಲ್ವಾ? ಹಾಂ,
ಇಲ್ಲ, ಒಂದು ಒಂದು ಅಂದರೆ ನನ್ನ ಟೀಮ್ ಒಂದು ಒಬ್ರು ಬಂದು ನೋಡ್ಕೊಂಡು ಹೋದ್ರು. Ningaraj team they had come and they went.
But ಅವ್ರು ಯಾರು ನಿಂಗರಾಜ್ ಬರಲಿಲ್ಲ ಅಥವಾ ಇನ್ಯಾರು ನಿಮ್ಗೆ ಬಂದಿದ್ರು?
Ningaraj ಬಂದಿದ್ರು,
ಬಟ್ ಅವ್ರು ಇನ್ಯಾರು ಅವ್ರ ಟೀಮೆಲ್ಲ ಬಂದು ನಿಮ್ಮನ್ನು ಮಾತಾಡ್ಸಿ ಆ ಥರದ್ದು ಯಾವುದೂ ಆಗಿಲ್ಲ.
ಇಬ್ರು ಅಣ್ಣಂದ್ರು, ಮೂರು ಜನ ಅಣ್ಣಂದ್ರು ಬಂದಿದ್ರು ಅಷ್ಟೇ, ಬೇರೆ ಯಾರು ಬರಲಿಲ್ಲ.
ಸೊ ನೀವು ಆಗಲೇ ಹೇಳಿದ ನಿಜ, I C ಯುನಲ್ಲಿ ಬೆಡ್ ಮೇಲೆ ಮಲಗಿದ್ದಾಗ
ಇಲ್ಲ, ಅದು ಇವ್ರ ಮೇಲೆ ಅಂತಲ್ಲ, ನಂಗೆ ಅವ್ರಂತಲ್ಲ, ನನ್ನ ಫ್ಯಾಮಿಲಿ ಅಂತ ಬಂದ್ರು ಅಥವಾ ನನ್ನ ಇನ್ನೊಬ್ರು ಅಂತ ಬಂದ್ರು ಎಲ್ರೂ ತೋರಿಸ್ಬಿಡ್ತದು ಲೈಫ್.
ಸೊ ನಿಜವಾದವ್ರು ಯಾರು, ನಂಗೆ ಬೇಕಾದವ್ರು ಯಾರು?
ನನ್ನ ನೈಬರ್ಸ್ ನೈಬರ್ಸಿಂದ ಹಿಡ್ದು ಸೇರ್ಸಿ ಹೇಳ್ತೀನಿ, ನೈಬರ್ಸು, ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿನೋ, ನನ್ನ ಇನ್ನೊಬ್ಬರು, ನನ್ನ ಟೀಮು, ನನ್ನ ಮತ್ತೊಬ್ಬರು, ನನ್ನ ಸಿನಿಮಾ ಮೇಕರ್ಸು, ನನ್ನ colleagues, everyone. I am not speaking particular ಆಗಿ, ಎವ್ರಿ ಒನ್ನ ತೋರಿಸ್ಬಿಡ್ತು ಯಾರು ನಮ್ಮವರು, ಯಾರು ನಮ್ಮವರಲ್ಲ.
ಈಗ ನನ್ನ ಪ್ರಶ್ನೆ, ಯಾರು ನಿಮ್ಮವರು ಭೂಮಿಕಾ?
ಯಾರು ಅಲ್ಲ, ನಾನಷ್ಟೇ ನನ್ನವಳು.
ಯಾರು ನಿಮ್ಮವರಲ್ಲ?
ಯಾರು ನಮ್ಮವರಲ್ಲ, ಎಲ್ಲರೂ ಅವ್ರವರೇ. ಯಾರೂ ನಮ್ಮವರಲ್ಲ, ಯಾರೂ ನನ್ನವರಲ್ಲ. ನನ್ನ ನಮ್ಮವರಲ್ಲ ಅಂತ ಬಂದ್ರು ಸಹಿತ ನನ್ನೊಳಗಿರೋ ಒಂದು ನೆಗೆಟಿವ್ ಎನರ್ಜಿನೇ ನನ್ನವಳಲ್ಲ. ಸಮ್ಟೈಮ್ಸ್ I think ಬ್ಯಾಡ್, ಅದು ನಾನಲ್ಲ, ಸೊ ನನ್ನವರಲ್ಲ.
ಭೂಮಿಕಾ ದೇಶಪಾಂಡೆಗೆ ಈಗ ಬದುಕೋದಕ್ಕೆ ರೀಸನ್ ಇದೆಯಾ?
ತುಂಬ ಇದೆ sir, N number of reasons ಇದೆ, ಒಂದಲ್ಲ ಎರಡಲ್ಲ, ಲಿಸ್ಟ್ ಮಾಡ್ಕೊಂಡು ಹೋದ್ರೆ ಲೈಕ್ ಲಕ್ಷ ಲಕ್ಷ ರೀಸನ್ಸ್ ಇದೆ.
Very good. ಹಾಂ, ಟೆಲ್ ಮೀ, ನಿಮ್ಮ ಹೃದಯ ಏನು ಹೇಳುತ್ತೆ ಈಗ? ಅದು ಸ್ಟೇಲ್ ಆಗಿತ್ತಲ್ಲ, ಈಗ ಹೃದಯ ಏನು ಹೇಳುತ್ತೆ?
ಯಾ, ಕೂತ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ, ಎದ್ದು ಏನಾರ ಸಾಧನೆ ಮಾಡೋಗು ಅನ್ನತ್ತೆ. ನಮ್ಮಪ್ಪ ಹೇಳಿದ ಮಾತು ನೆನಪಾಗುತ್ತೆ. ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ, ನಿನ್ನ ಯುಟಿಲೈಸ್ ಮಾಡ್ಕೋತಾ ಇಲ್ಲ ಅನ್ನೋದನ್ನ ರಿಯಲೈಸ್ ಮಾಡಿಕೊಂಡು ಮೊನ್ನೆ ಅದೇ ರೀಲ್ ಹಾಕಿಲ್ಲ, ಇನ್ನು ಹಾಕ್ತೀನಿ ಅದನ್ನ. I started light arrangements ನಾನೇ ಮಾಡಿದೆ, ಮೈಕ್ arrangements ನಾನೇ ಮಾಡಿದೆ, seating, background, backdrop, camera ಇಟ್ಟು for the first time in my life ನಾನು ಮಾಡೋಕ್ಕೆ ಶುರು ಮಾಡಿದೆ as a solo.
Okay okay okay
I felt very proud. ಏ ಯಾರಿಲ್ಲ ಅಂದ್ರೂ ಜೀವನ ನಡೆಯುತ್ತೆ ಸರ್, ನಾವಿರ್ಬೇಕಷ್ಟೇ.
we also proud proud about you.
Thank you sir, thank you, thank you.
Wow, this what I want. ಈ ಥರದ್ದಲ್ಲಿ ಅವ್ರವ್ರ ಬದುಕಲ್ಲಿ ತುಂಬ ಸರಿ ನಾವು ಕೈ ಚೆಲ್ಬಿಡ್ತೀವಿ, ಗುರು ಆಗಲ್ಲ ಗುರು, ಹೋಯ್ತು ನಮ್ಮ ಲೈಫು, ಏನೋ ಕೊನೆಗಳಿಗೆ ಕೊನೇ ಮೂಮೆಂಟು ಅಲ್ಲೊಂದು ಸಣ್ಣ ಹುಲ್ಕಡ್ಡಿ ಥರ ಒಂದು ಆಸರೆ ಒಂದು ಸಣ್ಣದು ಸಿಗಬೇಕಷ್ಟೆ.
Yeah, ಹೌದು,
ಅದು ಯಾರೋ ವ್ಯಕ್ತಿಯಾಗೆ ಸಿಗಬೇಕು ಅಂತಿಲ್ಲ, ಒಂದು ಸಿಚುವೇಶನ್ ಸಿಗ್ಬೋದು, ಏನೋ ಒಂದು ಸಿಗ್ಬೋದು.
ಇಲ್ಲ, ಹೌದು, ಸಿಗ್ಬೋದು,
ಅದನ್ನು ಗಮನಿಸಿ ನೋಡುವಂಥ ಮನಸ್ಥಿತಿ ಬೆಳೆಸ್ಕೋಬೇಕಷ್ಟೆ.
ಹೌದು. ಅದೇ ಆ ಪಾಸಿಟಿವಿಟಿ ನೋಡ್ತಾ ಹೋದ್ರೆ ಅಲ್ಲಿ ರಿಯಲೈಸ್ ಆಗುತ್ತೆ, ಎಸ್ ಎಲ್ಲದರಲ್ಲೂ ಹೋಪ್ಸ್, ಎಲ್ಲದರಲ್ಲೂ ಹೋಪ್ಸ್, ಎಲ್ಲದರಲ್ಲೂ ಪಾಸಿ ಲೇಟ್ ಆಯ್ತಾ, ಏನೋ ಮಿಸ್ ಆಗ್ತಿತ್ತು, ಲೇಟ್ ಆಯ್ತಾ ಅಷ್ಟೆ, ಒಳ್ಳೇದಕ್ಕೆ.
ಆಗೋದೆಲ್ಲ ಒಳ್ಳೆಯದಕ್ಕಾಗತ್ತೆ, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತೆ. ಈ ಮಾತನ್ನು ಹೇಳಿದ್ದು ಭಗವಂತ ಶ್ರೀಕೃಷ್ಣ.
ಎಸ್, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಎಸ್, ಭಗವದ್ಗೀತೆ ಅಂತ ಬಂದ ತಕ್ಷಣ ನಾನೇನು ಎಲ್ಲ ಕಲ್ತ್ಬಿಟ್ಟಿದ್ದೀನಿ ಅಲ್ಲ ಸರ್, ನಾನು ಒಳ್ಳೆಯವಳಲ್ಲ, ಭಗವದ್ಗೀತೆ ನೋಡ್ಕೊಂಡು ಒಳ್ಳೆಯವಳಾಗ್ತೀನಿ,
ಇದು ಚೆನ್ನಾಗಿದೆ ಇದು. ನಾನು ಒಳ್ಳೆಯವಳಲ್ಲ.
ಭಗವದ್ಗೀತೆ ಓದ್ಕೊಂಡು ಒಳ್ಳೆಯವಳಾಗ್ತೀನಪ್ಪ, ನಾನು ಓದ್ಕೋತಾ ನಿಮಗೂ ಜೊತೆಗೆ ಹೇಳ್ತೀನಿ.
ಯಾರು ಒಳ್ಳೆಯವರು ಭೂಮಿಕಾ?
ಯಾರೂ ಒಳ್ಳೆಯವರಲ್ಲ ಇಲ್ಲಿ, ಯಾರೂ ಕೆಟ್ಟವರಲ್ಲ ಇಲ್ಲಿ.
ಯಾರು ಕೆಟ್ಟವರು ಭೂಮಿಕಾ?
ಆ ಪರಿಸ್ಥಿತಿ, ಆ ಸಿಚುಯೇಷನು, ಸಂದರ್ಭಗಳು ನಮ್ಮನ್ನ ಕೆಟ್ಟವರನ್ನಾಗಿ ಮಾಡತ್ತೆ, ನಮ್ಮನ್ನ ಒಳ್ಳೆಯವರನ್ನಾಗಿ ಮಾಡತ್ತೆ ಅಷ್ಟೆ.
ಕುವೆಂಪು ಅವ್ರು ಹೇಳಿದ ಮಾತು, ಜೀವನವೆಂದರೆ ಬೇವು ಬೆಲ್ಲ, ತಿಂದು ಸವಿವನೆ ಕಲಿಮಲ್ಲ.
ಎಸ್,
ಅಂದ್ರೆ ಬೇವು ಬೆಲ್ಲ ಎರಡೂ ಇರುತ್ತೆ ಬದುಕಲ್ಲಿ, ಅದನ್ನು ತಿಂದು ಅರಗಿಸ್ಕೊಂಡು ಕಲಿಮಲ್ಲ ಜಟ್ಟಿಗಳಾಗಿ ಬದುಕಬೇಕು ಅನ್ನೋ ಅವರ ಕವನದ ಸಾಲುಗಳದು.
ಹೌದು ಹೌದು,
ಸೊ ಈಗ ನೀವು ಜಟ್ಟಿ ಥರ ಬದುಕ್ತಾ ಇದ್ದೀರಾ, ಬದುಕೋಕೆ ಶುರು ಮಾಡಿದ್ದೀರಾ.
ಎಸ್ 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 ಎಸ್,
ಸೊ ಈ ಆರು ತಿಂಗಳು ಕೂತಿದ್ದಾರೆ ಮೇಡಮು, ಈಗ ಎದ್ದು ಗುರು ಎದ್ದು ಹೋಗ್ಬೇಕು, ಕೆಲಸ ಮಾಡಬೇಕು ಅಂತ.
ಹೌದು,
ಅದಕ್ಕೆ ಮುಂಚೆ ನಮ್ಮ ಜೊತೆ ಮಾಡ ಮಾತಾಡಕ್ಕೆ ಬಂದರು ಹರಿಕಥೆಯಲ್ಲಿ.
<laughs> Yes sir,
ಈ ಕಥೆ ನಿಜವಾಗ್ಲೂ inspiring Bhoomika.
thank you sir. ನನ್ಗೆ ಇದೇ ಇರೋದು ನನ್ನ ಉದ್ದೇಶ ಇರೋದು, ನನಗೆ ಸಿಂಪತಿ ಬೇಡ ಸರ್. ಅಯ್ಯೋ ಸಿಂಪತಿ ಕೊಟ್ಟು
ಅಯ್ಯೋ ಭೂಮಿಕಾ, ಅಯ್ಯೋ ಭೂಮಿಕಾ ಹಿಂಗೆ ಆಯ್ತಂತೆ.
ಬೇಡವೇ ಬೇಡ ಸರ್. ಹಂಗೆ ಅಯ್ಯೋ ಅನ್ಕೊಂಬಂದು ನನಗೆ ಏನು ಬ್ಯಾಕ್ ಸ್ಟ್ಯಾಬ್ ಮಾಡಿದ್ರು ಅಂತ ನನಗೆ ಗೊತ್ತು, ಎಕ್ಸ್ಪೀರಿಯನ್ಸ್ ಇದೆ.
ಓ, ಅಲ್ಲೂ ಸ್ಟೋರಿ ಇದೆಯಾ?
ಅಯ್ಯೋ ಎಷ್ಟೋ ಜನ ಮಾಡ್ಬಿಟ್ಟಿದ್ದಾರೆ, ಅಯ್ಯೋ ಪಾಪ ಹಿಂಗಾಯ್ತಾ, ಅಯ್ಯೋ ಹೌದಾ ಅನ್ಕೊಂಡು ನನ್ನ ಹತ್ರ ಕಿತ್ಕೊಂಡು ಹೋದವರೇ ಜಾಸ್ತಿ.
ಆ
ಹಾಂ, ಕೊನೆವರೆಗೂ ಈ ಮೇಡಮ್ ಈ ಮೊಮೆಂಟಿಂದ ನಿಮ್ಮ ಕಷ್ಟಕತೆ ಕೇಳಿದ್ಮೇಲೆ ಕೊನೆವರೆಗೂ ನಿಮ್ಗೆ ಏನೇ ಸಹಾಯ ಬೇಕಾದ್ರೂ ನಾನು ನಿಲ್ತೀನಿ ಅಂದೋರು ಇವತ್ತಿಗೆ ಎಲ್ಲಿದ್ದಾರೆ ಗೊತ್ತಿಲ್ಲ.
ಹಾಂ,
ಬೇಡವೇ ಬೇಡ ನಮಗೆ ಸಿಂಪತಿ, ದೇವರಣೆಗೂ ಬೇಡ ಸರ್. ನಾನು ಇನ್ಸ್ಪೈರ್ ಮಾಡ್ಬೇಕು ಜನನ.
ನಿಮ್ಮ ಲೈಫ್ ಹೆಂಗ್ ಗೊತ್ತಾ, ಒಂದೊಂದು ಪೇಜ್ ತಿರುವಾಕರು ಒಂದು ದೊಡ್ಡ ಕಾದಂಬರಿ ಬರಿಬೋದು ಈಗ.
ಹ್ಞೂ ಸರ್, ನನಗೆ ಅನ್ಸುತ್ತೆ ನನ್ನ ಲೈಫ್ನ ಸಿನಿಮಾ ಮಾಡಿದ್ರೆ ನಾನೇ ಹೀರೋಯಿನ್ ಆಗ್ತೀನಿ ಆದ್ರೆ ಅವಾಗ.
ಓಕೆ, ಕನ್ನಡದ ಯಾವುದೇ ನಿರ್ದೇಶಕರೇ, ನಿರ್ಮಾಪಕರೇ ಇಲ್ಲಿದ್ದಾರೆ ಒಬ್ಬರು, ಅವ್ರ ಕಥೆನೇ ಬದುಕಿನ ಕಥೆನೇ ಒಂದು ಸಿನಿಮಾ ಮಾಡ್ಬೋದು.
ನಿರ್ಮಾಪಕರು ಇಂಪಾರ್ಟೆಂಟ್ ಈಗ. ಹೌದು ಹೌದು ಸರ್, ನನ್ನ ಕತೆಗೆ ನಾನೇ ಹೀರೋಯಿನು.
ಬಟ್ ಹೀರೋಯಿನ್ ಅವರೇ ಆಗ್ತಾರೆ.
ಸೊ ಹಾಗೆ ಸೊ ಹಾಗಾಗಿ ಸಿಂಪತಿ ಬೇಡ, ನನಗೆ ಇನ್ಸ್ಪೈರ್ ಮಾಡಬೇಕು. ಎಷ್ಟೋ ಹೆಣ್ಮಕ್ಳು ಹೇಳಿದ್ನಲ್ಲ, ಈಗ ಒಂದಷ್ಟು ಜನ ಇನ್ಸ್ಪೈರ್ ಮಾಡಿದ್ದೀನಿ, ಸುಮಾರು ಜನ ನನ್ನ ಇನ್ಸ್ಪಿರೇಷನ್ ಅಂತ ತಗೋತಾರೆ. ಸೊ ಆ್ಯಂಡ್ ಇನ್ನೊಂದು ಪಾರ್ಟು, ನನ್ನ ಟೀಮಿಂದ ಹೊರಗೆ ಬಂದಮೇಲೆ ನನ್ನ ನನ್ಗೆ ತುಂಬ ಭಯ ಇತ್ತು, ನನ್ನನ್ನು ನೆಗೆಟಿವಲ್ಲಿ ನೋಡೋಕೆ ಶುರು ಮಾಡಿಬಿಡ್ತಾರೆ ಅಂತ. ನೋಡಿದ್ರು out of hundred one percent ಜನ ನೆಗೆಟಿವಲ್ಲಿ ನೋಡಿದ್ರು, but ninety nine percent were like ನಿಮಗೋಸ್ಕರ ನಾವು ನಿಮ್ಮ ಫಾಲೋವರು, we understand ಬೇಜಾರಾಗತ್ತೆ ನೀವಿಬ್ರು ದೂರ ಆಗಿದ್ದು, ಬಟ್ ನಿಮಗೋಸ್ಕರ ನಾವು ನಿಮ್ಮ ಅಭಿಮಾನಿ ಅಂತ ಉಳ್ಕೊಂಡವರು ninety nine percent very happy.
ನಿಮ್ಮ ಜೋಡಿಯನ್ನು ಇಷ್ಟಪಡೋರು ಮನಸ್ಸಲ್ಲಿ ಏನು ಓಡ್ತಿದೆ ಅಂತ ಯೋಚನೆ ಮಾಡಿ ಪ್ರಶ್ನೆ ಕೇಳ್ತೀನಿ ನಾನು.
ಹ್ಞೂ
ಮುಂದೆ ಈ ಜೋಡಿ ಒಂದಾಗಲ್ವಾ?
ಆಗಲ್ಲ. I have adjusted a lot. I think that gave the answers, not any more. ನನ್ನ ಲೈಫು ನಾನು ಸ್ಯಾಕ್ರಿಫೈ ಮಾಡೋಷ್ಟು ನಾನು ಮುಂದೆ ಹೋಗಿರ್ತೀನಿ ಒಬ್ರು ಅಟ್ಯಾಚ್ ಆಗಿ ಅಂತ ಹೇಳಿದ್ರೆ ಅಷ್ಟು ಬೇಡ ಅಲ್ಲ ಸರ್ ನಂಗಿನ್ನ. ನೋ ಒಳ್ಳೆ ಅವ್ರು ನಂಗೆ ಹೇಳಿದ್ನಲ್ಲ, ಕೊನೆವರೆಗೂ ನಾನು ಆಸ್ಕರ್ ಗೆದ್ದಿದ್ದೀನ ಸ್ಟೇಜ್ ಮೇಲೆ ಫಸ್ಟ್ ಹೇಳೋ ಹೆಸರು ಸಹಿತ ಅವರೇ, because he is the one. ನನ್ಗೆ ಇವತ್ತು ಇಷ್ಟು ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಅದು only one and only Ningaraj Singadi. ಅದು ನನ್ನ ಕೊನೆಯವರೆಗೂ ರಾಯರವರು ಒಳ್ಳೇದು ಮಾಡ್ಲೇದಿರಲಿ, ಬಟ್ ಸೇಮ್ ಟೈಮ್ ನನ್ನ ಲೈಫ್ ಕೂಡ ನಂಗೆ ತುಂಬ important.
Anything to tell Naga ಸಿಂಗಡಿಗವ್ರಿಗೆ? Anything to tell?
I think ನಾನು ನಿಲ್ಲಿಸ್ಬಿಟ್ಟಿದ್ದೀನಿ ಅವ್ರನ್ನ ಸಾಹೇಬ್ರೆ ಅಂತ ಕರಿತಾ ಇದ್ದಿದ್ದು, ಸಾಹೇಬ್ರೆ ಅಂತ.
Okay. ಹ್ಞೂ.
I stopped calling sir sir ಅನ್ನೋಕೆ ಶುರು, ಇದೆಲ್ಲ ಆದಮೇಲೆ ಸರ್ ಅನ್ನೋಕ್ಕೆ for the last time I am calling him ಸಾಹೇಬ್ರೆ. ಆಗಿದೆಲ್ಲ ಒಳ್ಳೇದಕ್ಕೆ, ನನ್ನಿಂದ ತಪ್ಪಾಯಿತು ಸಾರಿ, ನಿಮ್ಮಿಂದ ತಪ್ಪಾಯಿತು ಸಾರಿ, ಒಂದಿನ ಹೇಳಿ ನನಗೆ. Thank you so much. ಇವತ್ತು ಭೂಮಿಕಾ ಇಲ್ಲಿ ಇರೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ ನೀವೇ. Thank you so much Ningaraj Singadi and ಎಲ್ಲ ಟೀಮ್, ಅಮಿತ್ ಅಣ್ಣ, ಪಿ ಕೆ ಅಣ್ಣ, ಪುಂಡ್ಲಿಕ್ ಅಣ್ಣ, ಚೋಳ ಅಣ್ಣ, ರಾಘು ಅಣ್ಣ, ಎಲ್ರಿಗೂ ಹೆಸರು ಮರ್ತಿದ್ರೆ ಕ್ಷಮೆ ಇರಲಿ, sorry and thank you so much. ಅಷ್ಟೇ sir. I don't want meet them again in my life and I don't want to.
You don't want to meet?
ಇಲ್ಲ, ಇಷ್ಟನೂ ಇಲ್ಲ ನನಗೆ.
ನೀವು ಭೇಟಿ ಮಾಡೋಕೆ ಇಷ್ಟನೇ ಇಲ್ಲ, ಎದುರು ಬದುರು ನೋಡೋಕೆ ಇಷ್ಟನೇ ಇಲ್ಲ.
ಮೆಮೊರೀಸ್ನ ಏನಾಗುತ್ತೆ, ಮೆಮೊರೀಸ್ ರೀಕಾಲ್ ಆಗೋಕ್ಕೆ ಶುರು ಆಗ್ಬಿಡುತ್ತೆ ಸರ್. ನನ್ನನ್ನು ನಾನು ತುಂಬ ಕಷ್ಟಪಟ್ಕೊಂಡು ಇಲ್ಲಿವರೆಗೂ ಸ್ಟ್ರಾಂಗ್ ಆಗಿದ್ದೀನಿ, ನೋಡಿದಾಗ ಎಗೇನ್ ನಂಗೆ ಆ ವೀಕ್ ಆಗೋದು ನಂಗೆ ಬೇಡ. Because ಅವರೆಲ್ಲ ನನ್ನ ಲೈಫ್ನ ಒಂದು ಒಳ್ಳೆ ಅದ್ಭುತ ಚಾಪ್ಟರ್ ಅದು, ಹಾಗೆ ಇದ್ಬಿಡ್ಲಿ. ಆಯಿತು, ಮಿಸ್ಅಂಡರ್ಸ್ಟ್ಯಾಂಡ್ ಎಷ್ಟೋ ಪ್ರಾಬ್ಲಮ್ಸ್ ಆಗಿದೆ, ಏನೇನೋ ಆಗಿದೆ, still let them be a good chapter in my whole life. ಹಾಗೆ ಇದ್ಬಿಡ್ಲಿ ಅವರು. ಆ ಯಾಕಂದರೆ ನೋಡಿದಾಗ ನಂಗೆ ಒಳ್ಳೆ ಚಾಪ್ಟರ್ ನೆನಪಾದರೆ ಓಕೆ, ಬಟ್ ಅವ್ರನ್ನ ನೋಡಿದಾಗ ನಂಗೆ ಕೆಟ್ಟ ಚಾಪ್ಟರ್ ನೆನಪಾಗಿ ನಾನು ಅವ್ರನ್ನ ಹೇಟ್ ಮಾಡೋಕ್ಕೆ ಶುರು ಮಾಡಿದ್ರೆ I don't want to hate any of them. ನಂಗೆ ಅವ್ರು ಯಾರನ್ನೂ ಹೇಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಆ ಪ್ರೀತಿ ಇಲ್ಲಿದೆ, ಅದು ಅಲ್ಲಿ ಹಾಗೆ ಉಳಿದು ಬಿಡ್ಲಿ, ಕೊನೆವರೆಗೂ ಉಳಿದು ಬಿಡ್ಲಿ ಅದು. ಸೊ ಅದಕ್ಕೆ ನಾನು ಅವ್ರನ್ನ ನೋಡೋಕೆ ಇಷ್ಟ ಇಲ್ಲ.
ತುಂಬ ಬೇಜಾರಾದಾಗ ಯಾವ ಹಾಡು ನೆನಪಾಗತ್ತೆ ನಿಮಗೆ?
I love you ಜಿಂದಗಿ. ನಾನು ಸ್ಯಾಡ್ ಸಾಂಗು, ಸ್ಯಾಡ್ ಸ್ಟೋರೀಸು ಎಷ್ಟೇ ಇದ್ರೂ ಕೇಳಲ್ಲ.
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 ಈ ಬೇಜಾರಾದಾಗ ಬೇಜಾರು ಹಾಡು ಕೇಳಲ್ವಾ?
ಇಲ್ಲ, ಬೇಜಾರಾದಾಗ ನೀವು ಬೇಜಾರು ಹಾಡು ಕೇಳಿದ್ರೆ ಇನ್ನೂ ಬೇಜಾರಿಗೆ ಹೋಗ್ತೀರಾ. ಇನ್ಸ್ಪೈರಿಂಗ್ ಹಾಡು ಕೇಳಿ.
ಓಕೆ, ಲವ್ you Zindagi.
Mood love you Zindagi ಕೇಳ್ತೀನಿ.
ಹಾಂ ಹಾಂ
ಜೀತೆ ಹೆಚಲ್ ಜೀತೆ ಹೆಚಲ್ ಜೀತೆ ಹೆಚಲ್, ಅದು ಅದನ್ನಲ್ಲಿ ಒಂದು ಒಂದು ಲೈನ್ ಇದೆ ಸರ್, ಮನ್ನಾ ಕ್ಯೂ ಜೀ ಲೇನ್ ಅದೇನೋ ಒಂದಿದೆ ರೀ, ಒಂದು ನಿಮಿಷ ಆ ಲೈನ್ ಮರ್ತೋದೆ.
ಕ ಹಾಂ ಎನಿಥಿಂಗ್ ಕನ್ನಡದಲ್ಲಿ?
ಕನ್ನಡದಲ್ಲಂತೂ ಎನ್ ಅನ್ಲಿಮಿಟೆಡ್ ಇದೆ.
ಹ್ಞೂ
ಇವಾಗ ಇವೆರಡು ಪರ್ಟಿಕ್ಯುಲರ್ ಸಾಂಗ್ ಯಾಕೆ ಕೇಳಕ್ಕೆ ಶುರು ಮಾಡಿದ್ರೆ, ನನ್ನ ಕೌನ್ಸಿಲರ್ಗಳು ರೆಗ್ಯುಲರ್ ಹಾಕಿ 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 ಆ ಸಾಂಗ್ಸು.
ಯಾವುದು ಕನ್ನಡದಲ್ಲಿ ನಿಮ್ ನಿಮಗೆ ಖುಷಿ ಕೊಡೋ ಹಾಡು ಯಾವುದು?
ನನಗೆ ಮುಂಗಾರು ಮಳೆ ಸಾಂಗು, title song, title track heavy craze ನನಗದು.
ಏನು ನಿನ್ನ ಹನಿಗಳಲ್ಲಿ
ಏನು ನಿನ್ನ ಹನಿಗಳಲ್ಲಿ ಯಾರ ಉಸಿರಿನಲ್ಲಿ ಯಾರ ಹೆಸರಿದೆಯೋ, ಆ ಲಿರಿಕ್ಸ್ ಅದ್ಭುತ ಸರ್. ಅದು ಲವ್ ಸಾಂಗ್ ಅಲ್ಲ ಆ್ಯಕ್ಚುಲಿ, ಅದನ್ನ ನೀವು ಅರ್ಥ ಮಾಡ್ಕೊಂಡು ಕೂತ್ಕೊಂಡ್ರೆ ಲೈಫಿಗೆ ಮೆಸೇಜ್ ಕೊಡುವಂತಹ ಸಾಂಗ್ ಅದು.
ಮುಸ್ಸಂಜೆ ಮಾತು, ಏನಾಗಲಿ ಮುಂದೆ ಸಾಗು ನೀ.
ಏನಾಗಲಿ ಮುಂದೆ ಸಾಗಲಿ. ಎಸ್,
ಸೊ ಇವರೇ ಡ್ರಾಮಾ ಥಿಯೇಟರ್ ಆರ್ಟಿಸ್ಟ್, you are a dancer, you are a weight loss coach, you are an artist, you are a journalist.
ಹೌದು. ಒಂದು ನಟಿಗೆ ಏನೇನು ಬೇಕು ಎಲ್ಲ ಇದ್ದೀನಿ sir.
Oh my God, oh script writer.
And script ಕೂಡ ಬರಿತೀನಿ ನಾನು. ಹಾಂ,
ಇನ್ನೇನು ನೀವು ಏನು ಕೆಲಸ ಮಾಡಲ್ಲ ನೀವು?
ಎಲ್ಲ ಮಾಡ್ತೀನಿ ಸರ್. ನಂಗೆ ಅಡುಗೆ ಮಾಡೋದೊಂದು ಇಷ್ಟ ಇಲ್ಲ, ಬರುತ್ತೆ ಅಡುಗೆ ಮಾಡೋಕೆ ಇಷ್ಟ ಇಲ್ಲ.
ಯಾಕೆ?
ಮನೆ ಕೆಲಸ ಮಾಡೋದು, ನಮ್ಮ ಮನೆ ಅಂತೂ ನಮ್ಮಪ್ಪ ಇರುವಾಗ ರೆಕ್ಸರು ಹೋದ ಜನ್ಮದಲ್ಲಿ ಮುನ್ಸಿಪಾಲ್ಟಿಲಿ ಕೆಲಸಕ್ಕಿದ್ದು ನೋಡಿ ನೀನು ಅಂತೇಳಿ ಅಷ್ಟು ಓಸಿಡಿ ಪ್ರಾಬ್ಲಮ್ ನಂಗೆ. ಕ್ಲೀನ್, ತುಂಬ ಕ್ಲೀನ್ ಹುಚ್ಚು ನನಗೆ.
ಹಾಂ ಹಾಂ
ಎಷ್ಟೊತ್ತು ಬೇಕಾದ್ರೆ ಬಾತ್ರೂಮ್ ತಿಕ್ಕೊಂಡು ತಿಕ್ಕೊಂಡು ನಿಂತಿರ್ತೀನಿ, ಅಡುಗೆ ಮಾಡು ಅಂದರೆ ಮಾಡಲ್ಲ.
ಈಗಲೂ ಮಾಡಲ್ವಾ? ಅಡುಗೆ ಮಾಡಲ್ಲ? ನಿಮಗೆ ಕಾಫಿ ಮಾಡೋದು, ಟೀ ಮಾಡೋದೆಲ್ಲ ಗೊತ್ತಿಲ್ಲ?
ಎಲ್ಲ ಬರುತ್ತೆ.
ಚಿತ್ರಾನ್ನ, ಉಪ್ಪಿಟ್ಟು?
ಅಯ್ಯೋ ಸರ್, ನೀವು ಏನು ಗೋಬಿ ಮಂಚೂರಿ, ಮಸಾಲೆ ಪುರಿ, ಚಿಕನ್ ಚಿಕನ್ ಮಾಡಲ್ಲ ನಾವು, ವೆಜ್ ಬಿರಿಯಾನಿ, ಆಮೇಲೆ ಏನೇನು ಐಟಮ್ ಕೇಳಿ, ಪನ್ನೀರು, ಪಾಲಕ್ ಪನ್ನೀರು, ಮಟರ್ ಪನ್ನೀರು, ಬಟರ್ ಮಸಾಲ
ಹಾಂ ಹಾಂ ಏ ಮಾಡೋದೇ ಇಲ್ಲ ಮತ್ತು ಬರುತ್ತೆ ಅಂದ್ರೆ ಹೆಂಗಮ್ಮ ಅದು?
ಕಲ್ತಿದ್ದೀನಿ ಎಲ್ಲನೂ. ಅಲ್ಲ, ಎಮರ್ಜೆನ್ಸಿ ಬಂದಾಗ ಮಾಡಿರ್ತೀನಿ, ಗೆಸ್ಟ್ ಗೆಸ್ಟ್ ಜಾಸ್ತಿ ಬರ್ತಾರೆ ಅಂದಾಗ ಮಾಡ್ತೀನಿ ನಿಂತ್ಕೊಂಡು ನಾನೇ.
ಓ ಹಂಗೆ. ಓಕೆ ಓಕೆ.
ಅಡುಗೆಯವ್ರು ಇದ್ದಾರೆ, ಅವ್ರ ಜೊತೆ ನಿಂತ್ಕೊಂಡು ನಾನು ಮಾಡ್ತೀನಿ.
ನಾನೊಂದು ಕ್ಯಾಮ್ರಾ ತಗೊಂಡು ಇವ್ರ ಮನೆಗೆ ಹೋಗ್ಬೇಕು ಅಂತೀನಿ. ಊಟಕ್ಕೆ ಬರ್ತಾ ಇದ್ದೀನಿ ಭೂಮಿಕಾ ಅವರೇ, ದಯವಿಟ್ಟು.
ಬೇಡ ಸರ್.
ನಾನು ವೆಜಿಟೇರಿಯನ್ ಅಮ್ಮ, ಅಪ್ಪಟ್ಟು ವೆಜಿಟೇರಿಯನ್ ನಾನು.
ಎಸ್, ಅಲ್ಲ ಅಡುಗೆ ಮಾತ್ರ ಮಾಡ್ಕೊಡಲ್ಲ ಸರ್ ನಾನು.
ಬೇಕಾದ್ರೆ ಏನು ಇಷ್ಟ ತರಿಸ್ತೀನಿ ಸರ್, ನೀವು ತಿನ್ಬೋದು ಸರ್ ಬೇಕಾದ್ರೆ.
ಇಲ್ಲ ಇಲ್ಲ, ಅಡುಗೆಯವ್ರಿಗೆಲ್ಲ ಮಾಡಿಸ್ತೀನಿ.
ಏನಾಗಬೇಕು ಲೈಫಲ್ಲಿ?
ಆಸ್ಕರ್ ಗೆಲ್ಬೇಕು.
ಏನಿದು ಡಮ್ಮಂತ ಬಾಂಬ್ ಹಾಕಿದ್ರಿ?
ಇಲ್ಲ, ಒಂದೇ ನನ್ನ ತಲೆಯಲ್ಲಿ ಅದಷ್ಟೇ ಅಷ್ಟೇ ಅಷ್ಟೇ. ನಂಗೆ ಆ you are unfit enough to be on screen ಅದು ರಿಜಿಸ್ಟರ್ ಆಗಿ ಕೂತ್ಬಿಟ್ಟಿದೆ ಸರ್. ಹೆಂಗೆ ಅಂದರೆ ಅದೇ ಹೇಳಿದ್ನಲ್ಲ, ಆಸ್ಕರ್ ತೊಗೊಂಡಿದ್ದಿನ ಗ್ರ್ಯಾಟಿಟ್ಯೂಡ್ ಅಂತೂ ಟೀಮ್ ನಿಂಗರಾಜ್ ಸಿಂಗಾಡಿ ಟೀಮ್ಗೆ ಹೋಗುತ್ತೆ. ಅಂಡ್ ಇನ್ಸ್ಪಿರೇಷನ್ ಅಂತ ನಾನು ಕೊಡೋದೇ ಕ್ರೆಡಿಟ್ ಆ ಮನುಷ್ಯನ್ಗೆ. ಅವತ್ತಿನ ದಿನ ಹೆಸರು ಹೇಳ್ತೀನಿ ಯಾರು ನಂಗೆ ಅದನ್ನು ಹೇಳಿದ್ದು ಅಂತ. ಅಲ್ಲಿವರೆಗೂ ನಾನು ಎಲ್ಲೂ ಹೇಳಲ್ಲ, ರಿವೀಲ್ ಮಾಡೂ ಇಲ್ಲ, ಮಾಡೋದೂ ಇಲ್ಲ.